ಇಡೀ ಕರ್ನಾಟಕದ ಎಲ್ಲ ಸಾರ್ವಜನಿಕರಿಗೆ ಕರ್ನಾಟಕ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಕಂದಾಯ ಇಲಾಖೆಯಿಂದ ಹೊಸದಾಗಿ ಭೂ ಸುರಕ್ಷಾ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈ ಬಗ್ಗೆ ಈಗಾಗಲೇ ಅಧಿಕೃತವಾಗಿ ಆದೇಶ ಪ್ರಕಟಿಸಲಾಗಿದ್ದು, ಭೂ ಸುರಕ್ಷಾ ಯೋಜನೆಯ ಅಡಿಯಲ್ಲಿ ರೈತರು ತಂದೆ, ತಾತ, ಮುತ್ತಾತನ ಹೆಸರಿನಲ್ಲಿರುವ ಹಿಂದಿನ ಕಾಲದ 1800ರಿಂದ ಇವತ್ತಿನವರೆಗೂ ಇರುವ ಎಲ್ಲ ಜಮೀನುಗಳ ಸರ್ವೆ ದಾಖಲೆಗಳು ಹಾಗೂ ಮ್ಯೂಟೇಷನ್, ಪಹಣಿ, ಖಾತಾ ಸೇರಿದಂತೆ ಜಮೀನುಗಳ ಸರ್ವೆ ಮಾಡಿರುವ ಸರ್ವೆ ದಾಖಲೆಗಳು ಕೂಡ, ಜೊತೆಗೆ ಜಮೀನುಗಳ ಹಿಂದಿನ ಕಾಲದಿಂದಲೂ ಇವತ್ತಿನವರೆಗೂ ಆ ಸರ್ವೆ ನಂಬರ್ಗಳಲ್ಲಿ ಯಾರೆಲ್ಲ ಆಸ್ತಿ ಯಾರ ಹೆಸರುಗಳಿಗೆ ವರ್ಗಾವಣೆಯಾಗಲಿದೆ ಎನ್ನುವ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಇನ್ಮುಂದೆ ನೇರವಾಗಿ ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲ್ನಲ್ಲಿ ಹಣ ಪಾವತಿಸದೆ ಸಂಪೂರ್ಣವಾಗಿ ಉಚಿತವಾಗಿ ನೋಡಿ ಪಡೆದುಕೊಳ್ಳಬಹುದಾಗಿದೆ. ಹಾಗೂ ರಾಜ್ಯದ ಕಂದಾಯ ಸಚಿವರು ಅಧಿಕೃತವಾಗಿ ವಿವರಿಸಿದಂತೆ ಹಾಗೂ ಆದೇಶದಲ್ಲಿ ತಿಳಿಸಿದಂತೆ ಈ ಭೂ ಸುರಕ್ಷಾ ವೆಬ್ಸೈಟ್ ಮೂಲಕ ದೊರೆಯುವ ಎಲ್ಲ ದಾಖಲೆಗಳು ನಿಮಗೆಲ್ಲ ಕೆಲಸಕ್ಕೂ ಬಳಕೆ ಮಾಡಿಕೊಳ್ಳಬಹುದು ಎಂದು ಅಧಿಕೃತವಾಗಿ ತಿಳಿಸಿದ್ದಾರೆ. ಅಂದರೆ ಯಾವುದೇ ಕೇಸ್ಗಳಲ್ಲಿ ಕೋರ್ಟಿಗೂ ಕೂಡ ಬಳಕೆ ಮಾಡಬಹುದು ಹಾಗೂ ಬ್ಯಾಂಕುಗಳಿಗೂ ಕೂಡ ಬಳಕೆ ಮಾಡಬಹುದು ಹಾಗೂ ಅಧಿಕೃತವಾಗಿರುವ ದಾಖಲೆಯಾಗಿ ಪರಿಗಣಿಸಲಾಗಿದೆ. ಬನ್ನಿ, ಇಷ್ಟಕ್ಕೂ ರಾಜ್ಯದ ಕಂದಾಯ ಇಲಾಖೆ ಹಾಗೂ ಸರ್ವೆ ಡಿಪಾರ್ಟ್ಮೆಂಟ್ ಅಂದ್ರೆ ಭೂಮಾಪನ ಹಾಗೂ ಭೂ ದಾಖಲೆಗಳ ಇಲಾಖೆ, ಈ ಎರಡೂ ಇಲಾಖೆಗಳು ಸೇರಿ ಕರ್ನಾಟಕದ ಆಸ್ತಿಗಳ ಇತಿಹಾಸವನ್ನ ಜನರ ಕೈಗೆ ನೀಡುತ್ತಿರುವುದು ಇದು ಒಳ್ಳೆಯ ಕೆಲಸ ಅನ್ನುವ ಅಭಿಪ್ರಾಯ ನಿಮ್ಮದಾಗಿದ್ರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಹಾಗಿದ್ರೆ ಯಾವ ರೀತಿಯಾಗಿ ನಾವು ಕೂಡ ನಮ್ಮ ಜಮೀನುಗಳ ಹಾಗೂ ಆಸ್ತಿಗಳ ಪುರಾತನ ದಾಖಲೆ ಅಂದ್ರೆ ಇನ್ಮುಂದೆ ರೆಕಾರ್ಡ್ಸ್ ರೂಮ್ಗೆ ಹೋಗಿ ದಾಖಲೆಗಳನ್ನ ಕೊಡಿ ಅಂತ ಕೇಳೋಂತಿಲ್ಲ. ಆ ಎಲ್ಲ ರೆಕಾರ್ಡ್ನ ರೂಮ್ ದಾಖಲೆಗಳು ಇನ್ಮುಂದೆ ನಮ್ಮ ಮೊಬೈಲ್ನಲ್ಲಿ PDF ರೂಪದಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಬನ್ನಿ, ಯಾವ ರೀತಿಯಾಗಿ ನಮ್ಮ ಆಸ್ತಿಗಳ ಸಂಪೂರ್ಣ ಇತಿಹಾಸವನ್ನೇ ನಾವು ಪಡೆದುಕೊಳ್ಳಬಹುದು, ಅದು ನಮ್ಮ ಒಂದು PDF ಮುಖಾಂತರ ಮೊಬೈಲ್ನಲ್ಲಿ ಪಡೆಯಬಹುದು ಎನ್ನುವುದನ್ನ ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗಲಿದೆ. ಬನ್ನಿ ನೋಡೋಣ. ಭೂಮಿ ದಾಖಲೆಗಳಲ್ಲಿ ನಕಲಿ ಎಂಟ್ರಿಗಳು ಹಾಗೂ ಸುಳ್ಳು ದಾಖಲೆಗಳು ಸೃಷ್ಟಿಯಾಗುವುದನ್ನು ತಡೆಯಲು ರಾಜ್ಯ ಸರ್ಕಾರ ಭೂ ದಾಖಲೆ ಯೋಜನೆಯನ್ನ ಜಾರಿಗೆ ತಂದಿದೆ. ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕಂದಾಯ ಇಲಾಖೆ ವತಿಯಿಂದ ಭೂಮಿಯ ದಾಖಲೆಗಳನ್ನು ಡಿಜಿಟಲೀಕರಿಸುವ ಭೂ ಸುರಕ್ಷಾ ಯೋಜನೆಗೆ ಚಾಲನೆ ಸಚಿವ ಕೃಷ್ಣ ಬೈರೇಗೌಡ ಅವರು ಚಾಲನೆಯನ್ನ ನೀಡಿದರು. ಭೂಮಿ ದಾಖಲೆಗಳಲ್ಲಿ ನಕಲಿ ಎಂಟ್ರಿಗಳು, ನಾವು ಸುಳ್ಳು ದಾಖಲೆಗಳನ್ನು ಸೃಷ್ಟಿಯಾಗುವುದನ್ನು ತಡೆಯಲು ಡಿಜಿಟಲೀಕರಣ ಮಹತ್ವದ ಹೆಜ್ಜೆಯಾಗಿದೆ ಎಂದು ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ರಾಜ್ಯದಲ್ಲಿ ಕಂದಾಯ ಇಲಾಖೆ ಎಲ್ಲ ಭೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಶಾಶ್ವತವಾಗಿ ಸಂರಕ್ಷಿಸಲಾಗುತ್ತಿದೆ. ತಾಲೂಕು ಕಚೇರಿಗಳಲ್ಲಿರುವ ಹಳೆ ದಾಖಲಾತಿಗಳನ್ನು ಡಿಜಿಟಲೀಕರಿಸುವ ಮೂಲಕ ಸಾರ್ವಜನಿಕರಿಗೆ ತಮ್ಮ ಭೂ ದಾಖಲಾತಿಗಳನ್ನು ಸುಲಭವಾಗಿ ಪಡೆಯಲು ಈ ಯೋಜನೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಸಾರ್ವಜನಿಕರು ಭೂ ಸುರಕ್ಷಾ ವೆಬ್ಸೈಟ್ ಮೂಲಕ ತಮ್ಮ ಭೂ ದಾಖಲೆಗಳಿಗೆ ನಾಡ ಕಚೇರಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ನೇರವಾಗಿ ತಮ್ಮ ಮನೆಗಳಲ್ಲಿ ದಾಖಲೆಗಳನ್ನು ಪಡೆಯಬಹುದಾಗಿದೆ.
ಜನರಿಗೆ ಭೂ ಸುರಕ್ಷಾ ವೆಬ್ಸೈಟ್ನಲ್ಲಿ ಸಿಗುವ ಭೂ ದಾಖಲೆಗಳೇ ಅಧಿಕೃತ ದಾಖಲೆಗಳಾಗಿದೆ. ಜನರು ಭೂ ಸುರಕ್ಷಾ ವೆಬ್ಸೈಟ್ಗೆ ತೆರಳಿ ದಾಖಲೆಗಳನ್ನು ಪಡೆದು ಬೇಕಾದ ಕೆಲಸಕ್ಕೆ ಬಳಸಿಕೊಳ್ಳಬಹುದು ಎಂದು ಸರ್ಕಾರ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದೆ. ಕಂದಾಯ ಇಲಾಖೆಯ ದಾಖಲೆಗಳು ಅಲ್ಲದೆ ಸರ್ವೆ ದಾಖಲೆಗಳನ್ನು ಕೂಡ ಆನ್ಲೈನ್ನಲ್ಲಿಯೇ ಜನ ಪಡೆಯುವ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.